Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ನಂದಿ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಇಂದು ಪಟ್ಟಣದ ರಾಘವೇಂದ್ರ ಸಮುದಾಯ ಭವನದಲ್ಲಿ ನಡೆದಿದ್ದು, ಈ ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷರಾದ ಶಿವಕುಮಾರ್ ಮಾಚನಾಯಕನಹಳ್ಳಿಯವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ನಿರ್ದೇಶಕರು ಹಾಜರಿದ್ದರು. ಸಂಘವು ಅಭಿವೃದ್ಧಿಯನ್ನು ಹೊಂದಬೇಕಾದರೆ ಎಲ್ಲರೂ ಸಹಕಾರ ಮನೋಭಾವನೆಯಿಂದ ವರ್ತನೆ ಮಾಡಬೇಕು. ಸಹಕಾರ ಸಂಘಗಳು ಸಂಪೂರ್ಣ ಅಭಿವೃದ್ಧಿಯತ್ತ ಸಾಗಲು ಸಾಧ್ಯ ಎಂದು ಶಿವಕುಮಾರ್ ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಕೆಎಸ್ ರಘು ಸೇರಿದಂತೆ ಸಂಘದ ನಿರ್ದೇಶಕರುಗಳು ಹಾಜರಿದ್ದರು.
ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4-5 ಗಂಟೆವರೆಗೂ ಯಾವತ್ತು ಗೌರ್ಮೆಂಟ್ ಹಾಲಿಡೇ ಬಿಟ್ಟು, ಭಾನುವಾರ ಬಿಟ್ಟು ಇನ್ಯಾವತ್ತೂ ಬಾಗಿಲಾಕಿರಲ್ಲ ಬ್ಯಾಂಕ್. ಅಕಸ್ಮಾತ್ ಬಾಗಿಲಾಕಿದ್ರೆ ನನ್ನ ನಂಬರ್ ಕೊಡ್ತೀನಿ, ತಗೊಳ್ರಿ, ನನಗೆ ಫೋನ್ ಮಾಡ್ರಿ. ಬೈ ಚಾನ್ಸ್ ಬಾಗಿಲಾಕಿದ್ರೆ, ಗೌರ್ಮೆಂಟ್ ಹಾಲಿಡೇ ಬಿಟ್ಟು, ಭಾನುವಾರ ಬಿಟ್ಟು ಇನ್ಯಾವತ್ತಾರು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಏನಾದ್ರು ಬಾಗಿಲಾಕಿದ್ರೆ ಅದು ನಮ್ಮ ಜವಾಬ್ದಾರಿ. ನೀವು ನನಗೆ ಫೋನ್ ಮಾಡಿ. 9886362. ಇದು ಶುಕ್ರವಾರ ಸಾಯಂಕಾಲ ನಮಗೂ ಗೊತ್ತಿಲ್ಲ, ನಾವು ಆಕ್ಚುಲಿ ಬಾಡಿಲಿದ್ವಿ ನಾವು. ಶುಕ್ರವಾರ ಸಾಯಂಕಾಲ ಇವರಿಗೆ ಮೆಸೇಜ್ ಬಂತು ಅಂತ ಶನಿವಾರ ಬೆಳಗ್ಗೆ ನಮಗೆ ಫೋನ್ ಮಾಡಿದ್ರು. ಯಾರು? ನಮ್ಮ CEO ಅವರು. ಆನ್ಲೈನ್ ಅಲ್ಲಿ ಮೆಸೇಜ್ ಬಂತು, ಸೋಮವಾರ ಚುನಾವಣೆಗೆ ಅಪ್ಲಿಕೇಶನ್ ಹಾಕೋದು ಅಂತ ಹೇಳಿ. ಒಂದೇ ದಿವಸ, ಶನಿವಾರ ಒಂದೇ ದಿನ ಗ್ಯಾಪ್ ಕೊಟ್ಟಿದ್ದು. ಸರ್, ಹಿಂಗೆ ಯಾಕಾಗತ್ತೆ, ನೀವು ಲೆಟರ್ ಕೊಡ್ರಿ ಅವರಿಗೆ, ಇದಾಗಲ್ಲ ನಮಗೆ ಅಂತಂದ್ವಿ. ಹಿಂಗೆ 2 ದಿವಸದಲ್ಲಿ ನಾವೆಲ್ಲರಿಗೂ ನೋಟಿಸ್ ಕಳಿಸ್ತಾರೆ, ಚುನಾವಣೆ ಮಾಡಕ್ ಆಗಲ್ಲ, ನೀವು ಲೆಟರ್ ಕೊಡ್ರಿ ಅಂತ CEO ಹೇಳಿದ್ವಿ ನಾವು. ನಮ್ಮ ಬಾಡಿ ಎಲ್ಲರೂ ಈಗ ಕೆಲವರು ಇದಾರೆ, ಇದ್ದಾರೆ, ಹಳೆ ಬಡರು ಇದ್ದಾರೆ, ಹೊಸಬ್ರು ಇದ್ದಾರೆ, ಹಳೆ ಬಡರು ಇದ್ದಾರೆ, ಎಲ್ಲರೂ ಹೇಳಿದ್ವಿ. ಇವರು ಲೆಟರ್ನ ಕರೆಸ್ಪಾಂಡೆನ್ಸ್ ಮಾಡಿದ್ರು. ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದಾಗ ಇದು ಒಂದ್ಸರಿ ಡೇಟ್ ಅನೌನ್ಸ್ ಆದ್ಮೇಲೆ ಮತ್ತೆ ಚೇಂಜ್ ಮಾಡಕ್ ಬರಲ್ಲ ಅಂತ ಅಲ್ಲಿಂದ ಲೆಟರ್ ಬಂತು. ಅಂದ್ರೆ ಇವರಿಗೆ ಆವಾಗ ಏನ್ ಮಾಡಿದ್ರು, ಈಗ ಮಾಡಕ್ ಬರಲ್ಲ ಅವ್ರು ಹೇಳಿದ. ಅವಾಗ ಅವ್ರು ಹೇಳಿದ್ರಲ್ಲ, ಇನ್ನು 6 ತಿಂಗಳು ಚುನಾವಣೆ ಇರ್ತದೆ, ಇವ್ರನ್ನ ನೇಮಿಸ್ಬೇಕಾಗತ್ತೆ ಆಡಳಿತಾಧಿಕಾರನ ಅಂತ. ಅವಾಗ ಏನ್ ಮಾಡಿದ್ರು, ಸರ್ ನೋಟಿಸ್ ಕೊಡ್ರಿ ಎಲ್ಲರಿಗೂ ಅಂದ್ರೆ, ಈ 2 ದಿವಸದಲ್ಲಿ ನೋಟಿಸ್ ಹೆಂಗ್ ಹೋಗುತ್ತೆ, ಶನಿವಾರ ಬಂತು, ಭಾನುವಾರ ಬಂತು, ಹಂಗಾಗಿ ಚುನಾವಣೆ ಮಾಡ್ಲೇಬೇಕು ಅನ್ನೋದಕ್ಕೆ ಕೊನೆಗೆ ಯಾರ್ಯಾರಿಗೂ ಸಾಧ್ಯವಾದಷ್ಟು ಅವರು ಎಷ್ಟು ತಿಳಿಸ್ಬೇಕು ಅವ್ರು ತಿಳಿಸಿದ್ರಿ ಅಂತ ಹೇಳಿದ್ರು. ಹಾಗಾದ್ರು CEO ಜವಾಬ್ದಾರಿ, ಅವ್ರು ಎಷ್ಟು ಮಾಡ್ಬೇಕು ಅಷ್ಟು ಮಾಡಿದ್ದಾರೆ. ಹಾಗೆ ಬಾಡಿ ಆಯ್ಕೆ ಆಯ್ತು. ಅಲ್ಲ, ಸರಿ, ನೀವು ಹೇಳ್ತಾ ಇರೋ 100ಕ್ಕೆ 100 ಸರಿ ಇದೆ.
ಮೊಬೈಲ್ ನಂಬರ್ ತಗೊಂಡ್ರಲ್ವಾ? ಸೈಡ್ ಹಾಕಿ ಮೊಬೈಲ್ ನಂಬರ್ ತಗೊಂಡ್ರು. ಮೊಬೈಲ್ ಫೋನ್ ಮಾಡಿ ತಿಳಿಸ್ಬೇಕಾಗಿತ್ತು.
ಅದನ್ನೇ ಅದಕ್ಕೆ ಈ ಸರಿ
ಅಲ್ಲಿ ನೀವು ಫೋನ್ ಮಾಡಿ ತಿಳಿಸ್ಬೇಕಾಗಿತ್ತು.
ಅದನ್ನೇ ಈಗ
ಹೋದ್ಮೇಲೆ ಹೋದ್ಮೇಲೆ ಮತ್ತೆ ಚುನಾವಣೆ ಮೀಟಿಂಗ್ ಅಂತಲ್ಲ, ಎಲ್ಲರೂ ವ್ಯವಹಾರ ಮಾಡ್ಬೇಕಂತ ತಿಳಿಸ್ಬೇಕಾಗಿತ್ತು.
ಚುನಾವಣೆ ಅನೌನ್ಸ್ ಆದ ತಕ್ಷಣ ಬಾಡಿ ಪವರ್ ಯಾರಿಗೂ ಇರಲ್ಲ. ಎಲ್ಲರೂ ಕೆಲವರು ಎಲ್ಲರೂ ಈಗ ನೀವು ನಿಮ್ಮ ಕೆಲವರು ಸೊಸೈಟಿಗಳಲ್ಲಿ ಇದ್ದೀರಿ, ಹೌದ್ ತಾನೆ? ಎಲ್ಲರೂ ಹೆಚ್ಚು ಕಡಿಮೆ 90 ಭಾಗ ಜನ ನಿಮ್ಮ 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 ಸೊಸೈಟಿಗಳ ವ್ಯಾಪ್ತಿಯಲ್ಲಿ ಇದ್ದೀರಿ, ನೀವು ಒಬ್ಬ ಕೆಲವು ಡೈರೆಕ್ಟರ್ ಆಗಿದ್ದೀರಿ. ಚುನಾವಣೆ ಅಂತ ತಕ್ಷಣ ಬಾಡಿಗೆ ಯಾರಿಗೂ ಪವರ್ ಇರಲ್ಲ, ಯಾವ ಡೈರೆಕ್ಟರ್ ಆಗಿರ್ಲಿ ಅಧ್ಯಕ್ಷರಾಗಿರ್ಲಿ ಯಾರಿಗೂ ಪವರ್ ಇರಲ್ಲ. ಅದನ್ನ ಮಾಡ್ಬೇಕಾಗಿರೋ ಸಿಒ. ಅದಕ್ಕೆ ಒಂದು ಏನೋ ತಪ್ಪಾಗಿದೆ ಅಂತ ಅವ್ರು ಕ್ಷಮೆ ಕೇಳ್ತಾ ಇದ್ದಾರೆ, ಅದಕ್ಕೊಂದು ಕ್ಷಮೆ ಇರಲಿ. ಅದಕ್ಕೆ ಈ ಸರಿ ಮೀಟಿಂಗ್ ಅಲ್ಲಿ ಒಂದು ಅಜೆಂಡಾ ತಂದಿದ್ದೀವಿ ಹೊಸದಾಗಿ ನೋಡ್ರಿ. ಅದಕ್ಕೆ ಇದು ಅದಕ್ಕೋಸ್ಕರನೇ ಟೈಪ್ ಮಾಡಿಸಿಟ್ಟಿದ್ದೀವಿ. ಪ್ರತಿಯೊಬ್ಬ ಸದಸ್ಯರು ಕನಿಷ್ಠ 5,000 ಠೇವಣಿನ ಇಡ್ರಿ, ಆಮೇಲೆ ಕನಿಷ್ಠ ವ್ಯವಹಾರ ಮಾಡ್ರಿ, ಆಮೇಲೆ ಮಿನಿಮಮ್ ಜನರಲ್ ಬಾಡಿಗೆ ಅಟೆಂಡ್ ಆಗ್ರಿ. ಈ ಮೂರು ಕ್ರೈಟೀರಿಯಾ ನಾಳೆ ಸರ್ಕಾರ ಈಗಲ್ಲ, ನಾಳೆ ಇನ್ನೊಂದು ನಾಳೆ ನಿಮ್ ಸದಸ್ಯತನ ಹೋಗುತ್ತೆ ನೀವು ಮಾಡಿದ್ರೆ ಅಂತ ಬರ್ಬೋದು. ಈಗ ಚುನಾವಣೆ ಇಲ್ಲ ಇಲ್ಲ ಅಂತ ಸರ್ಕಾರ ಕಾನೂನು ಮಾಡಿದೆ, ನಾಳೆ ನಿಮ್ ಸದಸ್ಯತನ ಹೋಗುತ್ತೆ ನೀವು ಮಾಡಿದ್ರೆ ಅಂತ ಕಾನೂನು ಬರ್ಬೋದು. ಹಂಗಾಗಿ ಮಿನಿಮಮ್ ಎಲ್ಲರೂ ಇನ್ಮೇಲೆ ಬಂದು ನಾಳೆಯಿಂದಾನೆ ಸೊಸೈಟಿಗೆ ಬಂದು ನಿಮ್ಮ ಫೋನ್ ನಂಬರು, ನಿಮ್ದು ಅಡ್ರೆಸ್, ನಿಮ್ದೆಲ್ಲರದ್ದು ಖಾತೆ ಇದೆ. ನಿಮ್ಗೆ ಏನ್ ಶೇರ್ ಅಮೌಂಟ್ ಇದೆಯಲ್ಲ ಆ ಶೇರ್ ಅಮೌಂಟಿಗೆ 10% ಡಿವಿಡೆಂಡ್ ಕೊಡ್ತಾ ಇದೀವಲ್ಲ, ಆ ಡಿವಿಡೆಂಡ್ ನಿಮ್ಮ ಅಕೌಂಟ್ನಾಗಿದೆ. ಅದಕ್ಕೆ ಇನ್ನು ಉಳಿದಿದ್ದು ಸೇರಿಸಿ ನೀವು 5,000 ಶೇರ್ ಮಾಡ್ರಿ. ಒಂದ್ 10,000 20,000 ನೀವು ಎಷ್ಟು ಡೆಪಾಸಿಟ್ ಇಡ್ರಿ. ನೀವು ಆಮೇಲೆ ಒಂದು ತಿಂಗಳು 15,000 2 ತಿಂಗಳು ಬಿಟ್ಟು ತಗೊಳ್ರಿ. ಹಿಂಗೊಂದು 2-3 ವ್ಯವಹಾರ ಮಾಡಿಬಿಟ್ರೆ ಆಟೋಮೆಟಿಕಲಿ ನಿಮ್ದು ಚಾಲ್ತಿ ಬರುತ್ತೆ. ಯಾವ ಸರ್ಕಾರನು ಯಾವ ಕಾನೂನು ಬಂದ್ರು ಏನು ಮಾಡೋಕ್ಕಾಗಲ್ಲ.
ಸಾಲ ತಗೋಬೇಕು ಅಂತ ಏನಿಲ್ಲ,
ಸಾಲ ತಗೋಬೇಕು ಅಂತ ಏನಿಲ್ಲ, ಸಾಲ ತಗೋಬೇಕು ಇಲ್ಲ ಇಲ್ಲ ಅವ್ರಲ್ಲ, ಅವ್ರು ಹೇಳಿದ್ರು ಸಾಲ ತಗೋಬೇಕು, ಸಾಲ ತಗೊಂಡು ಒಂದ್ ನಿಮಿಷ, ಕನಿಷ್ಠ ವ್ಯವಹಾರ ಅಂದ್ರೆ ಸಾಲ ತಗೋಬಹುದು,
ಅವ್ರು ಹೇಳಿದ್ರಲ್ಲ ಸಾಲ ತಗೋಬೇಕು ಸಾಲ ಕೊಡ್ಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆಲ್ಲ ಏನ್ ಸಾಲ ಕೊಡ್ಬೇಕು ಅಂತ
2 ತಿಂಗಳಿಗೆ ಕಟ್ಕೊಂಡು.
ಸಾಲ ತಗೋಬಹುದು, ಸಾಲನು ತಗೋಬಹುದು. ನಾನು ಹೇಳ್ತಿರೋದು ನನಗೆ ನಾನು ತಗೊಂಡ್ ಸಾಲ ಬಡ್ಡಿ ಹಾಕಿ ಕಟ್ಟಣಪ್ಪ, ನನ್ನ ಹತ್ರ ದುಡ್ಡು ಅದಾವೆ ಅನ್ನೋ ತುಂಬಾ ಜನ ಇರ್ತಾರೆ. ಹಂಗಾಗಿ ನಾನು ಹೇಳೋದು ಡೆಪಾಸಿಟ್ ಹಾಕ್ರಿ. ನಿಮ್ಮ ಅಕೌಂಟ್ ಇದೆ ಆಲ್ರೆಡಿ, ನಿಮ್ದು ಎಲ್ಲರದ್ದು ಅಕೌಂಟ್ ಇದೆ, ನೀವು ಬರ್ಲಿದ್ರು ನಿಮ್ಮ ಅಕೌಂಟ್ ಇದೆ, ನಿಮ್ದು ನೀವು ಹೇಳ್ದಂಗೆ ಫೋನ್ ನಂಬರ್ ಇಲ್ಲ. ಇನ್ಮೇಲೆ ಅದನ್ನ ನಾವು ವ್ಯವಸ್ಥೆ
ಸರಿ ಸರ್, ಅಕೌಂಟ್ ನಂಬರ್ ನನಗೆ ಅಟ್ಲೀಸ್ಟ್ ನಾನು ಒಂದು
ಇದೆ. ನೀವು ಅಕೌಂಟ್ ನಂಬರ್ ಗೊತ್ತಿಲ್ಲ ಅಂದ್ರಲ್ಲ, ಯಾಕೆ ಅಂದ್ರೆ ನೀವು ಬ್ಯಾಂಕಿಗೆ ಬಂದಿಲ್ಲ. ಯಾವಾಗಲೂ ನಾನು ಸದಸ್ಯ ಅಂದ್ರೆ ನಾನು ಅಲ್ಲಿ ಹೋಗ್ಬೇಕು, ನಂದು ಏನೈತೆ ಅಂತ ನಾನು ನೋಡ್ಬೇಕು ಫಸ್ಟ್. ನನ್ ತಪ್ಪಲ್ಲ
ಸರಿ ಸರ್, ನಾವು ಹೋದಾಗ ಬಾಗ್ಲಾಗಿರುತ್ತೆ, ಏನೋ ಇಲ್ಲ ಅಂತ ಆಗಿರುತ್ತೆ.
ಇಲ್ಲ ಇಲ್ಲ ಇಲ್ಲ, ತಪ್ಪು ಇದು.
ಇಲ್ಲ ಸರ್, ಇಲ್ಲ, ನೀವು ನಾನು ಅದನ್ನ ಒಪ್ಪಕ್ ತಯಾರಿಲ್ಲ ನಾನು.
ಸರಿ ಸರಿ, ಒಂದ್ ನಿಮಿಷ, ಆಯ್ತು ಆಯ್ತು ಹೇಳ್ರಿ.
ಅಲ್ಲಿದ್ದಿದ್ರೆ ಅದನ್ನೇ ಆಗಿರ್ತಾ ಇತ್ತು.
ಕೇಳ್ರಿ, ಒಬ್ಬೊಬ್ಬರೇ ಪ್ರಶ್ನೆ ಕೇಳ್ರಿ.
ಫೋನ್ ನಂಬರ್
ಎಲ್ರದ್ದು ಅಕೌಂಟ್ ಇದೆ, ಅಕೌಂಟ್ ಎಲ್ರದ್ದು SB account ಕೂಡ ಇದೆ. ನೀವು ಸದಸ್ಯರಾಗಿದ್ದಾರೋ ಇದೊಂದೇ ಬ್ಯಾಂಕ್ ಅಂತಲ್ಲ, ನೀವು ಎಲ್ಲಿ ಸದಸ್ಯರಾಗಿರ್ತಾರೋ ಅಲ್ಲಿಗೆ ನೀವು ಕನಿಷ್ಠ ವರ್ಷಕ್ಕೊಂದ್ಸರಿದಾರ ಹೋಗ್ಬೇಕು.
ಅಲ್ಲ ಸರ್, ಟೆಕ್ನಾಲಜಿ
ಯಾವುದೇ ಸದಸ್ಯ ಹೇಳ್ರಿ. ಈಗ ನೆಕ್ಸ್ಟ್ ಪ್ರಶ್ನೆ.
ನೀವ್ ಹೇಳಿದ್ದು ಸದಸ್ಯರು ಕೊಡ್ಬೇಕು, ಗಮನಕ್ಕೆ ತರಬೇಕಾಗಿತ್ತು ಅಂತಂದ್ರೆ ಎಲೆಕ್ಷನ್ 6 ತಿಂಗಳಿಗಿಂತ 6 ತಿಂಗಳ ಒಳಗೆ ಡಿಕ್ಲೇರ್ ಆಗಿರುತ್ತೆ.
ಏನಾರ ಆಗಿರಲ್ರಿ, ಅದು ಒಂದೇ ದಿನದಾಗ ಆಗಿರಲ್ಲ ಅದು.
ಎರಡೇ ದಿನ ಹಾಕ್ಬೋದು ಸರ್, ಒಂದೇ ದಿವಸ ಒಂದ್ ಗಂಟೆಗೆ ಹಾಕ್ಬೋದು, ಎಲ್ಲರ ಮನೆಯನ್ನ ಹಾಕ್ಲಿಕ್ಕೆ ಏನ್ ತೊಂದರೆ ಇಲ್ಲ. ಫಾಸ್ಟ್ ಮೀಡಿಯಾ ಇದೆ, ಏನ್ ಎಲ್ಲರ ಮನೆಗೆ ಹೋಗಿ ಬರ್ಬೇಕು ಅಂತ ಏನಿಲ್ಲ.
ಒಂದ್ ಬೈಕ್ ಕೊಟ್ಟು ಕಳಿಸಿದ್ರೆ ನಿಮ್ ಸಿಬ್ಬಂದಿ 3-2 ದಿವಸಕ್ಕೆ ಎಲ್ಲರ ಮನೆಗೂ ಹೋಗ್ಬರ್ತಾರ್ರಿ.
ಮತ್ತೆ ನಿಲ್ಲಿಸ್ತಾರೆ.
ಅದು ಅದನ್ನೇ ಹೇಳ್ದ ಇದನ್ನೇ ಹೇಳ್ದಂಗೆ ಹೇಳ್ತಿರಲ್ಲ.
ಇದು ಹೆಂಗೆ? ಅಟ್ಲೀಸ್ಟ್ ಮೊಬೈಲ್ ಫೋನ್ ತಗೊಂಡಿಲ್ಲ ಒಬ್ಬ ಸದಸ್ಯರು. ಒಪ್ತೀರಾ ಇದನ್ನ?
ಬೇಡ ಸರ್, ಅಲ್ಲ ಸರ್, ಬೇಡ ಸರ್, ಅದು ಬೇಡ. ನೀವು ಈ ಥರದ ಎಲೆಕ್ಷನ್ ಐತೆ ಅಂತ ಗೊತ್ತೈತಿ, ಒಂದು ವ್ಯವಹಾರ ಮಾಡ್ಬೇಕು ಅಂತ ಒಂದು ವರ್ಷ ಮುಂಚೆನೆ ನೀವು ಅಂತ ಒಂದು ಏನಾರು ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು ನೀವು. ಅದನ್ನ ಇಲ್ಲ ಇಲ್ಲಿ ಹೋದ ವರ್ಷ ಇದೇ ಮಹಾಸಭೆ ಹೇಳಿದ್ದೀರಾ ನೀವು.
ಒಂದು ವರ್ಷಕ್ಕೆ ಮೊದಲು ಕೊಡ್ಲಿಕ್ಕೆ ಅಲ್ಲ, ಒಪ್ಕೊಂಡೆ. ಆ ರೀತಿ ಕಾನೂನು ಗಮನಕ್ಕೆ ಬಂದಿದ್ದೆ ನಮಗೆ ತಡವಾಗಿ ಬಂದಿರ್ತಕ್ಕಂಥದ್ದಾಗಿತ್ತು, ಒಪ್ಕೊಂಡೆ.
ನೀವು ವ್ಯವಹಾರ ಮಾಡ್ಬೇಕಂತ ನಮ್ಮ ಹತ್ರ ಹೇಳೇ ಇಲ್ಲ ನೀವು.
ಅದನ್ನೇ ನಾನು ಹೇಳ್ತಾ ಇದ್ದೇನೆ, ನಿಮ್ ಗಮನಕ್ಕೆ ತರ್ಲಿಕ್ಕಾಗಿಲ್ಲ, ತರ್ಲಿಕ್ಕೆ ಆಗ್ದೇನೆ ಇದು ನಡೆದಿದ್ದು ಅಂತಾನೆ.
ಈಗ ನಾನು ಬೈಕ್ ಕೊಡಿಸಿದ್ದೀನಿ, ಇಬ್ರಿಗೆ ಬೈಕ್ ಕೊಡಿಸಿದ್ದೀನಿ, ಸಾಲ ಕೊಡಿಸಿದ್ದೀನಿ, ನಾನು ಮಾಡಿದ್ದೀನಿ. ನಾನು ಅದು ವ್ಯವಹಾರನ ಏನೋ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಮಗೆ ಏನ್ ಮಾಹಿತಿ ಕೊಡಿದ್ರು ನೀವು?